Audio Jungle.
Chetak TVಗೆ ಸ್ವಾಗತ. ಹುಕ್ಕೇರಿ ತಾಲೂಕಿನ ಕೋಣನಕೆರೆ ಗ್ರಾಮದ ಶ್ರೀ ಕಾಳಿಕಾದೇವಿ ಸ್ಪೋರ್ಟ್ಸ್ನ ವಾಲಿಬಾಲ್ ಆಟಗಾರರಿಗೆ ಸಂಸ್ಥಾಪಕ ಅಧ್ಯಕ್ಷರಾದ ಮಹೇಶ್ ಕಾಂಬ್ಳೆ ಮತ್ತು ಮಾಜಿ ಸೈನಿಕರಾದಂತಹ ಶಶಿಕಾಂತ್ ಕಾಂಬ್ಳೆ ಇವರಿಂದ 16 ಟಿ ಶರ್ಟ್ಗಳನ್ನು ನೀಡಲಾಯಿತು. ಈ ಕಾರ್ಯಕ್ರಮ ನಿಮಿತ್ತವಾಗಿ ವಾಲಿಬಾಲ್ ಸಂಘದ ಉದ್ಘಾಟನೆ ಸಾಮಾಜಿಕ ಕಾರ್ಯಕರ್ತರು ಚಂದ್ರಶೇಖರ್ ಚೌಗಲ ಮತ್ತು ನಿಯಾಜ್ ಮುಲ್ಲಾ ಇವರಿಂದ ಗ್ರ್ಯಾಂಡ್ ಉದ್ಘಾಟನೆ ಕಾರ್ಯಕ್ರಮ ಜರುಗಿತು. ಮಹೇಶ್ ಕಾಂಬ್ಳೆ ತಮ್ಮ ಭಾಷಣದಲ್ಲಿ ಮಕ್ಕಳು ಶಾಲೆ ಅಭ್ಯಾಸ ಮಾಡುತ್ತಾ ಕಬಡ್ಡಿ, ಕ್ರಿಕೆಟ್ ಮತ್ತು ವಾಲಿಬಾಲ್, ಫುಟ್ಬಾಲ್ ತರಹದ ಆಟಗಳನ್ನು ಆಡಿ ತಮ್ಮ ಕೋಣನಕೆರೆ ಊರಿನವರ ಹೆಸರನ್ನು ಗಳಿಸಿ Belagavi ಜಿಲ್ಲೆಯಲ್ಲಿ ಹೆಸರನ್ನು ಗಳಿಸಬೇಕು ಎಂದರು. ಆಧಾರ್ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷರು ಮಹೇಶ್ ಕಾಂಬ್ಳೆ ಇವರ ನೇತೃತ್ವದಲ್ಲಿ ಶಶಿಕಾಂತ್ ಕಾಂಬ್ಳೆ, ನಿಯಾಜ್ ಮುಲ್ಲಾ, ಚಂದ್ರಶೇಖರ್ ಚೌಗ್ಲಾ, ಪ್ರಜ್ವಲ್ ನಾಯಕ್ ಮುಂತಾದವರು ಮುಂದಾಳತ್ವ ವಹಿಸಿದ್ದರು. ಸತೀಶ್ ಆಲೂರ್ ಇವರಿಂದ ಮಾಲಾರ್ಪಣಾ ಕಾರ್ಯಕ್ರಮ ಮಾಡಲಾಯಿತು. ಈ ಕಾರ್ಯಕ್ರಮಕ್ಕೆ ಅಯ್ಯದ್ ಮುಲ್ಲಾ, ಆದಿತ್ಯ ಕೋಣೆ, ರೋಹಿತ್ ಟಿಕೈ, ಸಂದೀಪ್ ಪಾಟೀಲ್, ಮೆಹಮದ್ ಮುಲ್ಲಾ, ಮಹೇಶ್ ಕೋಣೆ, ಆಕಾಶ್ ಕೋಣೆ, ಪ್ರೇಮ್ ಮಾದಿಗ, ಮಸ್ತಾಕ್ ಮುಲ್ಲಾ, ಋಗ್ವೇದ್ ಟಿಕೆ, ಹರ್ಷ ಟಿಕೆ, ಬಾಬು ನಾಯ್ಕ್ ಮತ್ತು ಸರ್ವ ಕಾರ್ಯಕರ್ತರು ಉಪಸ್ಥಿತರಿದ್ದರು.